ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವ್ಲಾಗಲ್ಲಿ ನಮ್ಮ ತಾರಸಿಯಲ್ಲಿ ಬಿಟ್ಟಿರುವಂಥ ಹೂಗಳನ್ನು ಹಾರ್ವೆಸ್ಟ್ ಮಾಡ್ಕೊಳ್ತಾ ಯಾವ್ಯಾವ ಗಿಡಗಳ ಕಂಡೀಷನ್ ಹೇಗಿದೆ ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಡಬಲ್ ಕಲರ್ ದಾಸವಾಳ ಅರಳಿದೆ. ಹಾಗೆ ನಾಳೆನೂ ಕೂಡ ಎರಡು ಹೂವು ಅರಳುತ್ತೆ, ಮೊಗ್ಗುಗಳಿದೆ. ತುಂಬ ಸುಂದರವಾಗಿರುವಂತಹ ಕಲರ್ ಇದು, ತುಂಬಾ ಚೆನ್ನಾಗಿದೆ. ನಮ್ಮ ಕರ್ನಾಟಕದ ಫ್ಲ್ಯಾಗ್ ಕಲರ್. ಹಾಗೆ ಇನ್ನು ರೆಡ್ ಕಲರ್ ದಾಸವಾಳ ಕೂಡ ಇವತ್ತು ಬಿಟ್ಟಿದೆ, ಎರಡು ಹೂವು ಬಿಟ್ಟಿದೆ, ನಾಟಿ ದಾಸವಾಳ. ಈ ಪಿಂಕ್ ಕಲರ್ ಹಾಗೆ ವೈಟ್ ಕಲರ್ ಹೈಬಿಸ್ಕಸ್ ಕೂಡ ಬಿಟ್ಟಿದೆ. ಇದು ನಾಟಿ ವೆರೈಟಿ. ಪುಟ್ ಪುಟ್ಟು ದಾಸವಾಳ ಹೂಗಳಿದು, ಬೇಗ ಬಾಡೋಗುತ್ತೆ ಸಾಯಂಕಾಲದಷ್ಟರಲ್ಲಿ. ಇದು ಜುಮ್ಕಾ ಹೈಬಿಸ್ಕಸ್, ಇದು ಕೂಡ ಎರಡು ಹೂವು ಬಿಟ್ಟಿದೆ ಇವತ್ತು. ನಾಟಿ ವೆರೈಟಿನೇ ಇದು. ನೋಡಿ, ದಾಸವಾಳ ಹೂವಿಂದ ಹೊರಗಡೆಗೆ ಲೋಲಾಕ್ ಥರ ಬಂದಿರುತ್ತೆ ಹೂವು, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಜುಮ್ಕಿ ಟೈಪಲ್ಲಿರುತ್ತೆ, ಹಾಗಾಗಿ ಇದನ್ನು ಜುಮ್ಕಾ ಹೈಬಿಸ್ಕಸ್ ಅಂತ ಕರಿತೀವಿ. ಇಲ್ಲೊಂದಿದೆ. ಇಲ್ಲಿ ಒಂದೆರಡು ತೊಂಡೆಕಾಯಿ ಇದೆ. ಸೀಬೆ ಗಿಡದಲ್ಲಿ ಹೂಗಳಾಗ್ತಾ ಇದೆ. ಹಾಗೆ ಮೊನ್ನೆ ಒಂದು ಹೂ ಬಿಟ್ಟು ಕಾಯಿ ಕೂಡ ಆಗ್ತಾ ಇದೆ. ಸಂಪಿಗೆ ಗಿಡದಲ್ಲಿ ಹೂ ಬಿಡೋದಕ್ಕೆ ಶುರುವಾಗಿದೆ ನೋಡಿ. ಇವತ್ತು ಎರಡು ಹೂ ಬಿಟ್ಟಿದೆ, ಇಲ್ಲೊಂದು ಹಾಗೆ ಇಲ್ಲೊಂದು. ಡೈಲಿ ಎರಡು ಮೂರು ಹೂವು ಸಿಗ್ತಾ ಇದೆ. ನಿನ್ನೆ ಮೂರು ಸಿಕ್ಕಿತ್ತು, ಇವತ್ತು ಎರಡು ಬಿಟ್ಟಿದೆ.
ತುಂಬ ವಾಸನೆ ತುಂಬ ಚೆನ್ನಾಗಿದೆ, ಘಮ ಪರಿಮಳ. ನಾಳೆನೂ ಎರಡು ಮೂರು ಬಿಡ್ಬೋದು ಈ ಮೊಗ್ಗು ಮತ್ತು ಇದು ಮತ್ತು ಇದು. ಮಾವಿನ ಗಿಡದಲ್ಲಿ ಚಿಗುರೆಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ, ಹೊಸ ಚಿಗುರು. ಅದರಲ್ಲೂ ಇವಾಗ ಬೇಸಿಗೆ ಆಗಿರೋದ್ರಿಂದ ಚಿಗುರು ನೋಡೋದಕ್ಕೆ ಖುಷಿಯಾಗತ್ತೆ. ನೋಡಿ ಎಲ್ಲೆಲ್ಲೂ ಹೊಸ ಚಿಗುರುಗಳು. ಈ ವರ್ಷವೂ ಹೂ ಬಿಟ್ಟಿತ್ತು, ಬಟ್ ಒಂದು ಕಾಯಿ ಕಚ್ಚಲಿಲ್ಲ ಗಾಳಿಗೆ. ನೆಕ್ಸ್ಟ್ ಇಯರ್ ಚೆನ್ನಾಗಿ ಬಿಡ್ಬೋದು, ನೋಡೋಣ. ಇಷ್ಟುದ್ದ ಇದೆ. ನಿಂಬೆ ಗಿಡದಲ್ಲಿ ಗಿಡದ ತುಂಬಾ ಹೂಗಳಾಗಿದೆ. ಇದರಲ್ಲಿ ಲಾಸ್ಟ್ ಇಯರ್ ನಾಲ್ಕು ನಿಂಬೆ ಹಣ್ಣು ಸಿಕ್ಕಿತ್ತು. ಈ ಸಲ ತುಂಬ ಚೆನ್ನಾಗಿ ಗ್ರೋತ್ ತೊಗೊಂಡಿದೆ, ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿದ್ದೆ. ಹಾಗೆ ಅಲ್ಲಿ ನಿಮಗೆ ಕಾಣಿಸುತ್ತೋ ಇಲ್ವೋ, ಎರಡು ಕಾಯಿ ಕೂಡ ಆಗಿದೆ ಚಿಕ್ಕ ಚಿಕ್ಕದು. ಪಾಟ್ನ ಈ ಕಡೆಗೆ ಸರಿಸಿ ತೋರಿಸ್ತೀನಿ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಸುಮಾರು ದೊಡ್ಡದಾಗಿದೆ ಎರಡು, ಒಂದು ಚಿಕ್ಕದಾಗಿದೆ. ಇದರಲ್ಲಿ ಎರಡು ಕಚ್ಬೋದು ಕಾಯಿ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಹೂಗಳಾಗಿದೆ, ಎಷ್ಟು ಬಿಡುತ್ತೋ ಗೊತ್ತಿಲ್ಲ ಈ ಸಲ. ಬಿಟ್ಟರೆ ಮಾತ್ರ ಒಳ್ಳೆ ಕಾಯಿಗಳು ಸಿಗುತ್ತೆ. ನೋಡಿ ಇಲ್ಲೆಲ್ಲ ಇದೆಲ್ಲ ಕಾಯಿಗಳು ನಿಲ್ಲೋದಿಲ್ಲ, ಗಾಳಿಗೆ ಉದುರೋಗುತ್ತೆ. ಕೆಲವೊಂದು ಪಾಲಿನೇಷನ್ ಆಗಿರೋದಿಲ್ಲ, ಅದೆಲ್ಲ ಉದುರೋಗುತ್ತೆ. ಕೆಲವೊಂದು ಹಾಗೆ ಉಳ್ಕೊಳುತ್ತೆ. ಡ್ರ್ಯಾಗನ್ ಫ್ರೂಟ್ ಗಿಡ ಚೆನ್ನಾಗಿ ಗ್ರೋತ್ ತಗೊಳ್ತಾ ಇದೆ. ಈ ಸಲ ನೋಡಬೇಕು ಹಣ್ಣು ಬಿಡುತ್ತಾ ಏನೋ ಅಂತ. ಇಲ್ಲಿ ಒಂದೇ ಒಂದು ಕಾಕಡ ಗಿಡ ಇತ್ತು, ಇದರಲ್ಲಿ ಹೂ ಶುರುವಾಗಿದೆ. ಇದರಲ್ಲಿ ಒಂದು ಹಾಗಲಕಾಯಿ ಬಳ್ಳಿ ಕೂಡ ಉಟ್ಕೊಂಡಿದೆ, ಬೀಜ ಹಾಕಿದ್ದೆ ಅನ್ಸುತ್ತೆ. ಇನ್ನು ಕರಿಬೇವಿನ ಗಿಡದಲ್ಲಿ ಎಲ್ಲ ಎಲೆಗಳು ಉದ್ರಿ ಇವಾಗ ಹೊಸ ಚಿಗುರು ಬರ್ತಾ ಇದೆ, ಹೂಗಳು ಕೂಡ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು. ಇದನ್ನ ಹೂ ಬರೋದಕ್ಕೆ ಬಿಡಬಾರ್ದು, ಹೂವು ತೆಗಿಬೇಕು. ಇನ್ನು ಸ್ವಲ್ಪ ದೊಡ್ಡದಾಗ್ಲಿ ತೆಗಿಯೋಣ ಅಂತ ನಾನು ಹಾಗೆ ಬಿಟ್ಟಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಇನ್ನು ದಾಳಿಂಬೆ ಗಿಡದಲ್ಲಂತೂ ದಾಳಿಂಬೆ ಕಾಯಿಗಳು ಚೆನ್ನಾಗಿದೆ ಸದ್ಯಕ್ಕೆ. ನೋಡಬೇಕು ಎಷ್ಟು ಚೆನ್ನಾಗಾಗತ್ತೆ, ಯಾವ ಸೈಜ್ ಬರುತ್ತೆ ದಾಳಿಂಬೆಗಳು ಅಂತ. ಈಗಂತೂ ಸದ್ಯಕ್ಕೆ ಚೆನ್ನಾಗಿದೆ. ಸ್ವಲ್ಪ ಊರಿಂದ ಕುರಿ ಗೊಬ್ಬರ ತಂದಿದ್ದೀನಿ, ಅದನ್ನು ಕೊಟ್ಟರೆ ಇನ್ನೂ ಸ್ವಲ್ಪ ಚೆನ್ನಾಗಾಗತ್ತೆ, ಅದಕ್ಕೂ ಸ್ವಲ್ಪ ಶಕ್ತಿ ಸಿಕ್ಕಿದಂಗೆ ಆಗತ್ತೆ. ನೋಡ್ಬೋದು ಎಷ್ಟೊಂದು ಕಾಯಿಗಳಿದೆ ಅಂತ. ಅಲ್ಲೆರಡಿದೆ, ಅಲ್ಲೆರಡಿದೆ. ಬಿಟ್ಟರೆ ಮಾತ್ರ ಒಂದು ಎರಡು ಕೆ ಜಿಯಷ್ಟು ಸಿಗುತ್ತೆ ಈ ಸಲ ಚೆನ್ನಾಗಿ. ಬಟ್ ಇದು ದಪ್ಪದಾಗಕ್ಕೆ ತುಂಬ ತಿಂಗಳುಗಳು ಬೇಕು, ಒಂದು ಎರಡು ಮೂರು ತಿಂಗಳಾದರೂ ಬೇಕು.
ಇನ್ನು ಇದರಲ್ಲಿ ದಂಟಿನ ಸೊಪ್ಪು ಹಾಗೆ ಏನಂತಾರೆ ಇದು ಚಕ್ಕೋತ ಸೊಪ್ಪು ಎರಡನ್ನೂ ಬೀಜಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ಕನಕಾಂಬರ ಹೂ ಕೂಡ ಇದೆ, ಅದನ್ನು ಬಿಡ್ಸ್ಕೊತಾ ಇದ್ದೀನಿ. ಹಾಗೆ ಬಿಟ್ಬಿಟ್ರೆ ಫುಲ್ ಬೀಜ ಆಗ್ಬಿಡುತ್ತೆ, ಅಲ್ಲಲ್ಲಿ ಸಿಡ್ದು ಗಿಡಗಳು ಬಿಟ್ ಉಟ್ಕೊಳ್ಳುತ್ತೆ. ತುಂಬ ಗಿಡಗಳಾದರೂ ಕೂಡ ಬೇರೆ ಗಿಡಗಳು ಬೆಳೆಯೋದಕ್ಕೆ ಜಾಗ ಇರೋದಿಲ್ಲ, ಹಾಗಾಗಿ ತೆಗಿತಾ ಇರಬೇಕು ಹೂನ. ಇಲ್ಲೂ ಸ್ವಲ್ಪ ಇದೆ. ಸೊ ನೋಡಿದ್ರಲ್ವ ನನ್ನ ಗಾರ್ಡನ್ ಅಪ್ಡೇಟನ್ನು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಗಾರ್ಡನಿಂಗ್ ವಿಡಿಯೋದಲ್ಲಿ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ.